Hi everyone, welcome back to Meena YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಇದು ಒಬ್ಬಟ್ಟು ಮಾಡಿದ್ದು ವಿಡಿಯೋ ಹಬ್ಬದ ದಿನಾನೇ. ಈ ಕಾಯಿ ಏನಂದರೆ ವರಮಹಾಲಕ್ಷ್ಮೀಲಿ ಈ ಲಕ್ಷ್ಮಿ ಕೂರಿಸಿದ್ನಲ್ಲ ಹಬ್ಬ ಆದ ಒಂದು ವಾರದಲ್ಲಿ, ಆ ಕಾಯಿದು. ಅದರಲ್ಲಿ ಸ್ವೀಟ್ ಮಾಡಲೇಬೇಕಲ್ವ, ಸೊ ಅದಕ್ಕೆ ಒಬ್ಬಟ್ಟು ಮಾಡೋಕ್ಕೆ ಆ ಕಾಯಿನೂ ತೊಗೊಂಡಿದ್ದೆ. ಅದ್ರ ಜೊತೆಗೆ ಇನ್ನೊಂದು ಕಾಯಿ ತೊಗೊಂಡು ಎರಡು ಕಾಯಿಲಿ ಒಬ್ಬಟ್ಟು ಮಾಡಿದ್ದೆ. ನಾನು ಇದನ್ನು ಕನಕನ ಮಧ್ಯಾಹ್ನನೇ ಕಲಸಿಟ್ಟಿದ್ದೆ. ಸೊ ಅದು ಸಾಫ್ಟ್ ಆಗಬೇಕು. ಎಷ್ಟು ಗಂಟೆ ಟೈಮ್ ನೀವು ಅದನ್ನು ನೆನೆಸ್ತೀರೋ ಅಷ್ಟು ಸಾಫ್ಟಾಗಿ ಬರುತ್ತೆ ಅದು. ಇಲ್ಲಾಂದರೆ ತೆಳುವಾಗಿ ಬರೋಲ್ಲ. ಅದಕ್ಕೆ ಸಲುವಾಗಿ ಜಾಸ್ತಿ ಹೊತ್ತು ಜಾಸ್ತಿ ಎಣ್ಣೆ ಹಾಕಿ ನೆನೆಸಿಡಬೇಕು. ಸೊ ನಾನು ನೆನೆಸಿಟ್ಟಿದ್ದೆ, ಮಧ್ಯಾಹ್ನ ನೆನೆಸಿಟ್ಟಿದ್ದಕ್ಕೆ ನಾನು ಒಬ್ಬಟ್ಟು ತಟ್ಟಾಗೆ 6 ಗಂಟೆ ತನಕ ಆಗಿತ್ತು. ದೇವಸ್ಥಾನದಿಂದ ಬಂದೇ ನಾನು ನೆನೆಸಿಟ್ಟಿದ್ದೆ, ಓಕೆನಾ. ಆ್ಯಂಡ್ ಈ ಕಡೆ ಇನ್ನೊಂದು ಕಡೆ ಕಾಯಿ ಮತ್ತು ಬೆಲ್ಲ ಎಲ್ಲ ತಗೊಂಡು ಪಾಕ ಮಾಡಿಟ್ಕೊಂಡಿದ್ದೆ. ಹೂರ್ಣ, ಇದೇನಂತಾರೆ ಹೂರ್ಣ ಅಂತ. ಸೊ ಇದನ್ನು ನಾನು ಮಾಡಿಟ್ಕೊಂಡಿದ್ದೆ. ಆರು ಅಂದರೆ ಆರಿರಲಿಲ್ಲ, ಓಕೆ, ನಾವು ಮಾಡಿಕೊಂಡು ಬಿಟ್ಟಿದ್ದೆ. ಇದು ಆರಾದಮೇಲೆ ಒಂದು ಗಂಟೆ ಟೈಮ್ ಬೇಕು ಅದಾರಕ್ಕೇ. ಸೊ ಆರೆಲ್ಲ ಆದಮೇಲೆ ಒಬ್ಬಟ್ಟು ತಟ್ಕೊಂಡಿದ್ದೆ. ಒಬ್ಬಟ್ಟು ತಟ್ಕೊಳ್ಳೋ ವಿಡಿಯೋ ನಂಗೆ ಮಾಡ್ಕೊಳಕ್ಕಾಗಲಿಲ್ಲ, ಓಕೆನಾ. ಅವತ್ತು ಹಿಂದಿನ ದಿನವೇ ಏನಾಗಿತ್ತು ಅಂತಂದರೆ, ನನ್ನ ಚಿಕ್ಕ ಮಗಳಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು. ಏನಂತ ಅಂತಂದರೆ, ಒಂದು ಲೆಟರ್ನ ಪೋಸ್ಟ್ ಮಾಡಬೇಕು ಅಂತ ಹೇಳಿ ಕೊಟ್ಟಿದ್ದರು. ಅದಕ್ಕೆ ನಾನು ಏನಂತ ಬರೆದಿದ್ದೀನಿ ನೋಡಿ, ಓದ್ಕೊಳ್ಳಿ, ಓಕೆನಾ. ಇದು ನಾನು ನನ್ನ ಅಮ್ಮಂಗೆ ಬರೆದಿದ್ದ ಲೆಟ್ರು. ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. 13 ಇಯರ್ಸ್ ಆಯಿತು ನನ್ನ ಫ್ಯಾಮಿಲಿನ ನಾನು ನೋಡಿ. ಅದರಲ್ಲೂ ಈ ಗೌರಿ ಗಣೇಶ ಹಬ್ಬ ಅಂದರೆ, ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂತಂದರೆ ಏನು ಬಾಗ್ಣ ಕೊಡ್ತಾರಲ್ವ, ಸೊ ಮಿಸ್ ದೆಮ್ ಲಾಟ್. ಅದು ನನಗೆ 13 ವರ್ಷದಿಂದನೂ ಸಿಕ್ಕಿಲ್ಲ. ಮುಂದೆ ಸಿಗುತ್ತೋ ಸಿಗಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ, ಓಕೆನಾ. ಅದಕ್ಕೆ ಹೇಳಿದ್ದೀನಿ, ಬೇಗ ನಾವು ಕಾಯ್ತಾ ಇದ್ದೀವಿ ನಿಮ್ಮ ದಾರಿಗೆ ಸಲುವಾಗಿ, ಬೇಗ ಬನ್ನಿ, ನಮ್ಮ ಜೊತೇಲಿರಿ ಅಂತ. ನಾನು ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ಫೀಲ್ನೆಲ್ಲ ಲೆಟರಲ್ಲಿ ಬರೆದು ನನ್ನ ಹೆಸ್ರು ಹಾಕೋಕ್ಕಾಗಲಿಲ್ಲ, ನನ್ನ ಮಗಳ ಹೆಸ್ರು ಹಾಕ್ದೆ ಅಷ್ಟೇ. ಬಟ್ ಡೈರೆಕ್ಟಾಗಿ ಅವ್ರಿಗೆ ಹೇಳಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ. ಫೋನ್ ಕಾಂಟ್ಯಾಕ್ಟಲ್ಲೂ ಇಲ್ಲ, ಐ ಕಾಂಟ್ಯಾಕ್ಟಲ್ಲೂ ಇಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಹೇಳ್ಕೊಳಕ್ಕಾಗದೇ ಇರೋ ಅಂಥ ನೋವು ಇದು. ನಾನು ಯಾರಿಗೂ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ ಮನೆ ಕಡೆ ಆಗಲಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಯಾರೂ ಸಹ ನನ್ನ ಜೊತೇಲಿ ಮಾತಾಡಲ್ಲ. ಇದು ನನಗೆ ಹೇಳ್ಕೊಳಕ್ಕಾಗದೇ ಇರೋ ಅಂಥ ನೋವು, ಓಕೆನಾ. ಗೊತ್ತಿಲ್ಲ ನನಗೆ, ಅದನ್ನು ತಿರ್ಗಾ ತಿರ್ಗಾ ತೆಗೆದು ತೆಗೆದು ನಾನೇ ಓದಂಗಾಗಿತ್ತು. ಈ ಮೆಸೇಜೆಲ್ಲ ನಾನು ಯಾವಾಗ ಅವ್ರ ಹತ್ರ ಹೇಳ್ಕೊತೀನಿ, ನಾನು ಯಾವಾಗ ಅವ್ರ ಹತ್ರ ಮಾತಾಡ್ತೀನಿ ಅನ್ನೋ ಫೀಲ್ ನನ್ನಲ್ಲೇ ಉಳ್ಕೊಂಬಿಟ್ಟಿದೆ. ಅದಕ್ಕೆ ಯಾವಾಗ ಉತ್ತರ ಕೊಡ್ತಾನೋ ಆ ದೇವರು ನನಗಂತೂ ಗೊತ್ತಿಲ್ಲ. ಸೊ ಒಬ್ಬಟ್ಟೆಲ್ಲ ತಟ್ಟಾದಮೇಲೆ ನನ್ನ ಮನೆಯವ್ರು ಬಂದರು ಸಾಯಂಕಾಲಕ್ಕೆ. ಅವ್ರಿಗೆ ಸಪ್ರೇಟ್ ಎತ್ತಿಟ್ಟಿದ್ದೆ ನಾನು, ಬಿಸಿಯಾಗಿ ಹಾಕೊಡೋಣ ಅಂಥೇಳಿ ಒಬ್ಬಟ್ಟು ತಟ್ಟಿರಲಿಲ್ಲ. ತಿರ್ಗಾ ಅವರು ಸ್ನಾನ ಎಲ್ಲ ಮಾಡಿಕೊಂಡು ದೀಪ ಕಸಿ, ಅವ್ರ ಹತ್ರನೇ ಕಸಿಸ್ದೆ ದೀಪ ಎಲ್ಲ. ದೀಪ ಕಸಿ ಗಂಧದ ಕಡ್ಡಿ ಕಸಿದ್ರು. Because ಅವ್ರು ಇರಲೇಬೇಕು ಎಡೆ ಹಾಕೋ ದಿನ. ಹೋಗಬೇಡ ಡ್ಯೂಟಿಗೆ ಅಂತ ಹೇಳಿದ್ರು ಹೋಗಿದ್ರಲ್ವಾ.
ಅವರೇ ಕಾಯಿ ಒಡೆದು ಇಡಬೇಕಾಗಿರೋದು ಎಡೆಗೆಲ್ಲ ಇಟ್ಟು ದಿನ. ಬಟ್ ರಜೆ ಇಲ್ಲ, ಹೋಗಲೇಬೇಕು ಅನ್ನೋ ಕಾರಣಕ್ಕೆ ಹೋಗಿದ್ರಲ್ವ. ಸರಿ ಆಯಿತು, ಸಂಜೆ ಮಾಡಪ್ಪ, ಇನ್ನೇನು ಮಾಡೋದು, ಮಾಡಲೇಬೇಕಲ್ವ. ಏನು ದೊಡ್ಡವ್ರು ಮಾಡ್ಕೊಂಡು ಬಂದಿರ್ತಾರೋ ಆಚರಣೆ ಏನಿರುತ್ತೆ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಲ್ಲ. ಇನ್ನು ನಮ್ಮ ತಾಯಿ ಮನೆ ಕಡೆದಂತೂ ನಾನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. Because ಅವ್ರು ಎಡೆ ಇಡ್ತಾರೆ ಅಂತೇಳಿ ಅವತ್ತೇ ನಾನು ಬಾಗಿಣನೂ ಹೋಗಿ ಕೊಡೋಕ್ಕಾಗಲ್ಲ. ಎರಡೆರಡನ್ನೂ ಒಂದೇ ಸತಿ ಮಾಡಬಾರ್ದು. ಇವರು ಬೇರೆ ದಿನ ಎಡೆ ಇಡೋದಾಗಿದ್ದಿದ್ರೆ ಬೇರೆ ಹಬ್ಬಕ್ಕೆ ಹೋಗಿ ನಾನು ಬಾಗಿನ ಕೊಟ್ಬಿಟ್ಟು ಬರ್ತಾಯಿದ್ದೆ. ನಾವು ಬಾಗಿನ ಕಟ್ಟಿ ಮಕ್ಕಳಿಗೆಲ್ಲ ಆಸೆ, ಮಮ್ಮಿ ಮಾಡಲ್ವಾ ಅಂತಾರೆ. ಬಟ್ ಇವರು ಎಡೆ ಇಡೋದ್ರಿಂದ ಗೌರಿ ಗಣೇಶ ಹಬ್ಬದಲ್ಲಿ ಬಾಗಿನ ಕೊಡೋಕ್ಕಾಗಲ್ಲ. ಅದರಿಂದ ಅದೊಂದನ್ನೇ ಮಾಡ್ತೀನಿ ಅಷ್ಟೇ. ಲಕ್ಷ್ಮೀ ಕೂರ್ಸೋ ಪದ್ಧತಿನೂ ಇರಲಿಲ್ಲ, ಎಳ್ಳು ಬೀರ್ಸೋ ಪದ್ಧತಿನೂ ಇರಲಿಲ್ಲ. ನಾನು ಮಕ್ಕಳಾದ್ಮೇಲೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಅವ್ರ ಆಸೆ ಯಾಕೆ ಅಂತ ಹೇಳಿ ಮಕ್ಳಿಗೆ ಸಲುವಾಗಿ ನಾನು ಮಾಡ್ಕೊಂಡು ಹೋಗ್ತಿರೋದು ಅಷ್ಟೇ. ನಾವು ಮಾಡೋದೆಲ್ಲ ಯಾರಿಗೆ, ನಮ್ಮ ಮಕ್ಳಿಗೆ ತಾನೇ. ಸೊ ಅವ್ರಿಗೆ ಸಲುವಾಗಿ ಮಾಡ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಹಬ್ಬ ಎಲ್ಲ ಮುಗೀತು. ಒಬ್ಬಟ್ಟು ತಟ್ಟಿ ತಿಂದಮೇಲೆ ಆ ಹಬ್ಬ ಮುಗೀತಂತಲೇ ಅರ್ಥ. ಸೊ ಫೈನಲಾಗಿ ಬಿಸಿ ಬಿಸಿಯಾಗಿ ಅವ್ರಿಗೂ ಒಬ್ಬಟ್ಟು ಹಾಕಿ ಅದ್ರ ಮೇಲೆ ತುಪ್ಪ ಹಾಕಿ ಕೊಟ್ಟೆ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್.